ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನೊಂದು ತುಂಬ ಸಿಂಪಲ್ ಆಗಿರುವ ಸ್ವೀಟ್ ರೆಸಿಪಿ ಜೊತೆ ಬಂದಿದ್ದೇನೆ. ಈಗ ಆ್ಯಪಲ್ ಸೀಸನ್ ಆಗಿರೋದ್ರಿಂದ ಇವತ್ತು ನಾನು ಆ್ಯಪಲಿಂದ ಒಂದು ಈಸಿಯಾಗಿರುವ ಅಷ್ಟೇ ಟೇಸ್ಟಿಯಾಗಿರುವ ಹಲ್ವವನ್ನು ಮಾಡಿ ತೋರಿಸ್ತಿದ್ದೇನೆ. ಈ ಆ್ಯಪಲ್ ಹಲ್ವವನ್ನು ನಾಲ್ಕೇ ನಾಲ್ಕು ಸಾಮಗ್ರಿಗಳನ್ನು ಬಳಸಿ ತುಂಬ ದಿಢೀರಾಗಿ ಮಾಡ್ಕೊಳ್ಬೋದು. ಮಕ್ಕಳಂತೂ ಈ ರೀತಿ ಆ್ಯಪಲ್ ಹಲ್ವವನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಬನ್ನಿ ಈಗ ಈ ಸ್ವೀಟನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನಾನಿವತ್ತು ಆ್ಯಪಲ್ ಹಲ್ವಾ ಮಾಡಲಿಕ್ಕೆ ಒಂದೇ ಒಂದು ಆ್ಯಪಲನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಕಟ್ ಮಾಡಿಕೊಂಡು ಇದರ ಮಿಡ್ಲಲ್ಲಿರುವ ಬೀಜಗಳನ್ನೆಲ್ಲ ತೆಗೆದು ಸ್ವಲ್ಪ ದೊಡ್ಡ ದೊಡ್ಡ ಹೋಳ್ಗಳನ್ನಾಗಿ ಮಾಡ್ಕೊಳ್ಬೇಕು. ನೀವು ಬೇಕಿದ್ರೆ ಇದರ ಸಿಪ್ಪೆಯನ್ನು ತೆಗೆದು ಕೂಡ ಯೂಸ್ ಮಾಡ್ಕೊಳ್ಬೋದು, ಬಟ್ ನಾನಿಲ್ಲಿ ಇದರ ಸಿಪ್ಪೆಯನ್ನು ತೆಗಿತಾ ಇಲ್ಲ, ಹಾಗೆಯೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಈ ಕಟ್ ಮಾಡ್ಕೊಂಡಿರುವ ಈ ಹೋಳ್ಗಳನ್ನೆಲ್ಲ ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಪ್ಯೂರಿಯನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈಗ ಇದನ್ನು ನಾನು ನುಣ್ಣಗೆ ರುಬ್ಕೊಂಡು ಬಂದಿದ್ದೇನೆ. ಈ ರೀತಿಯಾಗಿ ಇಷ್ಟು ಫೈನ್ ಪೇಸ್ಟ್ ಆಗಬೇಕು ಇದು. ಈಗ ಇದರಿಂದ ಹಲ್ವಾವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನೀಗ ಇಲ್ಲಿ ಒಂದು ಪ್ಯಾನ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಅದಕ್ಕೆ ನಾನಾಗಲೇ ಮಾಡ್ಕೊಂಡಿರುವ ಈ ಆ್ಯಪಲ್ ಪ್ಯೂರಿಯನ್ನು ಕೂಡ ಹಾಕಿ ತುಪ್ಪ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಈ ಆ್ಯಪಲಲ್ಲಿರುವ ನೀರಿನಂಶ ಎಲ್ಲ ಹೋಗಿ ಇದರಲ್ಲಿರುವ ಹಸಿ ವಾಸನೆ ಎಲ್ಲ ಹೋಗುವವರೆಗೆ ಕೂಡ ನಾವು ಇದನ್ನು ಚೆನ್ನಾಗಿ ಕೈ ಬಿಡದೆ ಮಗ್ಚ್ತಾನೆ ಇರಬೇಕಾಗ್ತದೆ. ಆಮೇಲೆ ಗ್ಯಾಸನ್ನು ನಾವು ಲೋ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕು, ಇಲ್ಲಾಂತಂದರೆ ತಳ ಹತ್ಕೊಂಡು ಬಿಡುವ ಚಾನ್ಸಸ್ ಇರ್ತದೆ. ಹಾಗಾಗಿ ನೋಡಿ, ಈಗ ಇಲ್ಲಿ ಆ್ಯಪಲಲ್ಲಿರುವ ನೀರಿನಂಶ ಎಲ್ಲ ಹೋಗಿ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ. ಈ ಟೈಮಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಿನೆಲ್ಲ ಈ ಆ್ಯಪಲ್ ಒಂದು 3-4 ನಿಮಿಷ ಚೆನ್ನಾಗಿ ಬೇಯಲಿ. ಅಷ್ಟೊತ್ತಿಗೆ ನಾವು ಈ ಕಡೆ ಕಾರ್ನ್ಫ್ಲೋರ್ ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಿಗೆ ಒಂದು 1/4 ಕಪ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕಿ ಅದಕ್ಕೆ ಅಷ್ಟೇ ಪ್ರಮಾಣದ ನೀರು, ಅಂದರೆ 1/4 ಕಪ್ ಆಗುವಷ್ಟು ನೀರನ್ನು ಹಾಕಿ ಇದನ್ನೀಗ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಈ ಹಲ್ವಾ ಮಾಡಲಿಕ್ಕೆ ಒಂದೇ ಒಂದು ಆ್ಯಪಲನ್ನು ಯೂಸ್ ಮಾಡ್ತಾ ಇರೋದ್ರಿಂದ 1/4 ಕಪ್ ಆಗುವಷ್ಟು ಕಾರ್ನ್ಫ್ಲೋರನ್ನು ತಗೊಂಡಿದ್ದೇನೆ. ಒಂದು ವೇಳೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಲ್ವವನ್ನು ಮಾಡ್ತೀರಿ ಅಂತಾದರೆ ಒಂದು ಆ್ಯಪಲ್ಗೆ 1/4 ಕಪ್ ಕಾರ್ನ್ಫ್ಲೋರ್ ಅಂತೇಳಿ ಮೆಷರ್ ಮಾಡಿಕೊಂಡು ಈ ಹಲ್ವವನ್ನು ಮಾಡಿದರೆ ನಿಮಗೆ ಈ ಹಲ್ವದ ಹದ ಕರೆಕ್ಟಾಗಿ ಬರ್ತದೆ. ನೋಡಿ, ಈಗ ಇಲ್ಲಿ ಈ ಆ್ಯಪಲ್ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ಕಾರ್ನ್ಫ್ಲೋರನ್ನು ಹಾಕಿ ಕೂಡಲೇ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ನೋಡ್ಬೋದು, ನಾವು ಇದಕ್ಕೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದ ಹಾಗೆ ಇದು ಗಟ್ಟಿ ಆಗ್ತಾ ಹೋಗ್ತದೆ. ಒಂದು ವೇಳೆ ಇದು ನಿಮಗೆ ತುಂಬ ಗಟ್ಟಿ ಆಯ್ತು ಅಂತ ಅನಿಸಿದ್ರೆ ನೀವು ಇನ್ನೂ ಒಂದು 1/4 ಕಪ್ ಆಗುವಷ್ಟು ನೀರನ್ನು ಹಾಕೊಳ್ಬೋದು. ನಾನೀಗ ಇದಕ್ಕೆ 1/4 ಕಪ್ ಆಗುವಷ್ಟು ನೀರನ್ನು ಹಾಕೊಳ್ತಿದ್ದೇನೆ. ಅಂದರೆ ನಾನಿಲ್ಲಿ ಟೋಟಲ್ ಆಗಿ 1 ಕಪ್ ಆಗುವಷ್ಟು ನೀರನ್ನು ಯೂಸ್ ಮಾಡ್ಕೊಳ್ತಿದ್ದೇನೆ. ಅಂದರೆ ಒಂದು ಆ್ಯಪಲ್ಗೆ 1 ಕಪ್ ಆಗುವಷ್ಟು ನೀರು ಬೇಕಾಗ್ತದೆ ಇದಕ್ಕೆ. ಈ ಕಾರ್ನ್ಫ್ಲೋರ್ ಚೆನ್ನಾಗಿ ಬೇಯುವವರೆಗೆ ಕೂಡ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ಬಿಡದೆ ಮಗ್ಚ್ತಾನೆ ಇರಬೇಕು. ಇಲ್ಲಂತಂದರೆ ನಮಗೆ ತಿನ್ನುವಾಗ, ಹಲ್ವವನ್ನು ತಿನ್ನುವಾಗ ನಮಗೆ ಹಸಿ ವಾಸನೆ ಬರ್ತದೆ ಕಾರ್ನ್ಫ್ಲೋರಿದ್ದು. ಹಾಗಾಗಿ ಈ ಕಾರ್ನ್ಫ್ಲೋರ್ ಚೆನ್ನಾಗಿ ಬೇಯಬೇಕು. ನೋಡಿ, ಹೀಗೆ ತಳ ಬಿಟ್ಕೊಂಡು ಬರ್ತಾ ಇದೆ ಅಂತಂದರೆ ಇದು ಬೆಂದಿದೆ, ಇದರಲ್ಲಿ ಹಾಕಿರುವ ಕಾರ್ನ್ಫ್ಲೋರ್ ಬೆಂದಿದೆ ಅಂತೇಳಿ ಅರ್ಥ. ಈ ಟೈಮಲ್ಲಿ ನಾವು ಸಕ್ಕರೆಯನ್ನು ಹಾಕೊಂಡು ಚೆನ್ನಾಗಿ ಮತ್ತೆ ಮಗ್ಚಬೇಕು. ನಾನಿಲ್ಲಿ ಅರ್ಧ ಕಪ್ ಸಕ್ಕರೆಯನ್ನು ಹಾಕೊಂಡಿದ್ದೇನೆ. ಒಂದು ಆ್ಯಪಲ್ ಮತ್ತು 1/4 ಕಪ್ ಕಾರ್ನ್ಫ್ಲೋರಿಗೆ ಅರ್ಧ ಕಪ್ ಸಕ್ಕರೆಯನ್ನು ಹಾಕೊಂಡ್ರೆ ನಿಮಗೆ ಸಿಹಿ ಕರೆಕ್ಟಾಗಿ ಬರ್ತದೆ. ಈ ಸಕ್ಕರೆ ಕರಗಿ ಪಾಕ ಬಂದು ಸ್ವಲ್ಪ ಗಟ್ಟಿ ಆಗಬೇಕು. ಅಲ್ಲಿವರೆಗೆ ಕೂಡ ನಾವು ಇದನ್ನು ಹೀಗೇನೆ ಕೈ ಬಿಡದೆ ಮಗ್ಚ್ತಾನೆ ಇರಬೇಕು.
ಆಮೇಲೆ ಈ ಹಲ್ವಾ ಮಾಡಲಿಕ್ಕೆ ನೀವು ಆದಷ್ಟು ನಾನ್ ಸ್ಟಿಕ್ ಪ್ಯಾನ್ ಇಲ್ಲ ಅಂತಂದರೆ ದಪ್ಪ ತಳದ ಪಾತ್ರೆನ ಯೂಸ್ ಮಾಡಿದರೆ ಒಳ್ಳೆಯದು. ಯಾಕಂತಂದರೆ ಈ ನಾನ್ ಸ್ಟಿಕ್ ಪ್ಯಾನ್ ಅಥವಾ ದಪ್ಪ ತಳದ ಪಾತ್ರೆಯಲ್ಲಿ ಈ ಹಲ್ವಾ ತುಂಬ ಈಸಿಯಾಗಿ ತಳ ಬಿಡ್ಕೊಂಡು ಬರ್ತದೆ. ಹಾಗಾಗಿ ನೋಡಿ, ಇದರ ಕಲರ್ ಚೇಂಜ್ ಆಗ್ತಾ ಬಂದಿದೆ ಮತ್ತು ಗ್ಲಾಸಿ ಟೆಕ್ಸ್ಚರ್ ಕೂಡ ಬಂದಿದೆ. ಈ ಟೈಮಲ್ಲಿ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಆಮೇಲೆ ಒಂದು ಚಿಟಿಕೆಯಷ್ಟು ಅರಶಿಣ, ಆಮೇಲೆ ಹಸಿಯಾಗಿರುವ ಗೋಡಂಬಿ, ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಯಾವುದೇ ಸ್ವೀಟನ್ನು ಮಾಡುವಾಗ ಕೂಡ ಅಷ್ಟೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆ ಸ್ವೀಟ್ನ ಟೇಸ್ಟ್ ಡಬಲ್ ಆಗ್ತದೆ. ಹಾಗಾಗಿ ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ರೆ ಉಪ್ಪು ಹಾಕೊಳ್ಳೋದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆಯೇ ನಾನಿಲ್ಲಿ ಫುಡ್ ಕಲರನ್ನು ಯೂಸ್ ಮಾಡುವ ಬದಲು ಒಂದು ಚಿಟಿಕೆಯಷ್ಟು ಅರಶಿಣವನ್ನು ಹಾಕ್ಕೊಂಡಿದ್ದೇನೆ. ಯಾಕಂತಂದರೆ ಫುಡ್ ಕಲರನ್ನು ಯೂಸ್ ಮಾಡೋದು ಅಷ್ಟೊಂದು ಸೇಫ್ ಅಲ್ಲ ಅಂತೇಳಿ. ಹಾಗೆಯೇ ನಾನಿಲ್ಲಿ ಹಾಕ್ಕೊಂಡಿರೋದು ಹಸಿಯಾಗಿರುವ ಗೋಡಂಬಿ, ತುಪ್ಪದಲ್ಲಿ ಹುರಿದುಕೊಳ್ಳಿಲ್ಲ ಇದನ್ನು. ನೀವು ಬೇಕಿದ್ರೆ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದುಕೊಂಡು ಕೂಡ ಹಾಕ್ಕೊಳ್ಬೋದು ಅಥವಾ ಗೋಡಂಬಿಯನ್ನು ಸ್ಕಿಪ್ ಕೂಡ ಮಾಡ್ಬೋದು. ಆದರೆ ನೀವು ಈ ಹಲ್ವಕ್ಕೆ ಗೋಡಂಬಿಯನ್ನು ಹಾಕ್ಕೊಂಡ್ರೆ ನಿಮಗೆ ತಿನ್ನುವಾಗ ಬಾಯಿಗೆ ಗೋಡಂಬಿ ಸಿಗ್ತಾ ಇದ್ದರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ನೋಡಿ, ಇದಕ್ಕೆ ತುಪ್ಪ ಹಾಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ತಳ ಬಿಟ್ಕೊಂಡು ಬರ್ತಾ ಇದೆ. ಈ ಹಲ್ವಾ ಮಾಡಲಿಕ್ಕೆ ಜಾಸ್ತಿ ತುಪ್ಪ ಕೂಡ ಬೇಕಾಗಿಲ್ಲ, ಒಂದೇ ಒಂದು ಸ್ಪೂನ್ ತುಪ್ಪ ಇದ್ದರೆ ಆರಾಮಾಗಿ ಈ ಸ್ವೀಟನ್ನು ಮಾಡ್ಕೊಳ್ಬೋದು. ನೋಡಿ, ಹೀಗೆ ಇದು ಪ್ಯಾನ್ಗೆ ಅಂಟ್ಕೊಳ್ತಾ ಇಲ್ಲ ಅಂತ ಅನ್ನುವಾಗ ನಾನೀಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ತುಪ್ಪ ಸವರಿದ ಪ್ಲೇಟ್ಗೆ ಈ ಹಲ್ವವನ್ನು ಹಾಕ್ಕೊಳ್ತಿದ್ದೇನೆ. ಹೀಗೆ ಒಂದು ಸ್ಪೂನ್ ಅಥವಾ ಸ್ಪ್ಯಾಚುಲದಲ್ಲಿ ಇದನ್ನು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ತಣ್ಣಲಿಕ್ಕೆ ಬಿಡಬೇಕಾಗ್ತದೆ. ಇದು ಬಿಸಿ ಇರುವಾಗ ನಮಗೆ ಇದನ್ನು ಕಟ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಹಾಗಾಗಿ ಇದು ಪೂರ್ತಿಯಾಗಿ ತಣ್ಣಗಾಗುವವರೆಗೆ ಕೂಡ ಇದನ್ನು ಹಾಗೇನೆ ಬಿಡಬೇಕಾಗ್ತದೆ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇಷ್ಟು ತಣ್ಣಗಾದ ನಂತರ ನಮಗೆ ಇದನ್ನು ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನೀಗ ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ರೆ ಇದನ್ನು ಡೈಮಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೊಳ್ಬೋದು. ಹಾಗೆ ನೀವು ಇಲ್ಲಿ ನೋಡ್ಬೋದು ಈ ಹಲ್ವ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತೇಳಿ. ನೋಡಲಿಕ್ಕೆ ಇದು ನಿಮಗೆ ಸ್ವಲ್ಪ ಕರಾಚಿ ಹಲ್ವದ ರೀತಿನೇ ಕಾಣಿದ್ರೆ ಕೂಡ ಇದರಲ್ಲಿ ಆ್ಯಪಲ್ನ ಫ್ಲೇವರು, ಆಮೇಲೆ ಆ್ಯಪಲ್ನ ಹುಳಿ ಅಂಶ ಎಲ್ಲ ಇರೋದ್ರಿಂದ ಇದರ ಟೇಸ್ಟ್ ತುಂಬಾ ಡಿಫ್ರೆಂಟ್ ಆಗಿರ್ತದೆ. ಆಮೇಲೆ ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿರ್ತದೆ.
ಈ ಸ್ವೀಟ್ ನಿಮಗೆ ಮಾಡಲಿಕ್ಕೆ ಕೂಡ ತುಂಬ ಸುಲಭ, ತುಂಬ ಕಷ್ಟ ಏನಿಲ್ಲ, ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ. ಒಂದು ಆ್ಯಪಲ್, ಒಂದು ಸ್ಪೂನ್ ತುಪ್ಪ, ಹಾಗೆಯೇ ಸ್ವಲ್ಪ ಕಾರ್ನ್ಫ್ಲೋರ್ ಇದ್ದರೆ ಸಾಕು, ಈ ಸ್ವೀಟನ್ನು, ಈ ಹಲ್ವವನ್ನು ತುಂಬ ಈಸಿಯಾಗಿ ಇನ್ಸ್ಟಂಟಾಗಿ ಮಾಡ್ಕೊಂಡು ತಿನ್ಬೋದು. ಹಾಗಿದ್ರೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ಗೆ ಸೆಟ್ ಮಾಡಿ. ಹಾಗೆಯೇ ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.